ॐ श्री राघवेन्द्राय नमः।
ಶ್ರೀ ರಾಘವೇಂದ್ರಾಯ ನಮಃ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಕಲಿಯುಗದ ಕಾಮಧೇನು ಮಂತ್ರಾಲಯದ ಕಲ್ಪವೃಕ್ಷ ಗುರು ರಾಘವೇಂದ್ರ ಸ್ವಾಮಿಗಳ ಅನುಗ್ರಹವನ್ನು ಹೇಗೆ ಪಡಿಬೇಕು, ಅದು ತ್ವರಿತವಾಗಿ ಅವರ ಒಂದು ಅನುಗ್ರಹವನ್ನು ಹೇಗೆ ಪಡಿಬೇಕು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ತ್ವರಿತವಾಗಿ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹವನ್ನು ಪಡೆಯೋದು ತುಂಬ ಸುಲಭ. ಹಾಗೆ ಕೆಲವರಿಗೆ ಎಷ್ಟೇ ದಾನ ಧರ್ಮಗಳನ್ನು ಮಾಡಿದರೂ ಕೂಡ ಅವರ ಒಂದು ಪರಿಪೂರ್ಣತೆಯಾದ ಒಂದು ಅನುಗ್ರಹ ಅನ್ನೋದು ಸಿಗೋದಿಲ್ಲ. ಹೀಗೆ ಏನಪ್ಪ ಮಾಡಬೇಕಂತಂದರೆ, ಗುರುವಾರದ ದಿನ ರಾಯರ ಮಠಗಳಿಗೆ, ನಿಮ್ಮ ಹತ್ತಿರದ ರಾಯರ ಮಠಕ್ಕೆ ನಿಮ್ಮ ಶಕ್ತಿ ಅನುಸಾರ ನೀವು ಎಷ್ಟು ಬೇಕಂತಂದ್ರೂ ಕೂಡ ನೀವು ಅಕ್ಕಿ ಅಥವಾ ಬೆಲ್ಲ ಅಥವಾ ದಿನಿಸಿಯನ್ನು ನೀವು ಕೊಡುವಂತಹ ಒಂದು ಕ್ರಮವನ್ನು ಅನುಸರಿಸ್ಬೋದು. ಹೀಗೆ ರಾಯರ ಮಠದಲ್ಲಿ ಎಲ್ಲಿ ಒಂದು ಪ್ರತಿ ಗುರುವಾರ ಊಟೋಪಚಾರ ಈ ರೀತಿ ಅನ್ನದಾಸೋಹ ಇರುತ್ತದೆ, ಅಂತಹ ಮಠಗಳಿಗೆ ನೀವು ಇದನ್ನು ಕೊಡುವಂಥ ಕೆಲಸ ಕಾರ್ಯಗಳನ್ನು ಮಾಡ್ಬೋದು. ಅಲ್ಲಿನ ಯಾರೊಬ್ಬರು ಕೂಡ ಅದನ್ನು ಮನೆಗೆ ತಗೊಂಡು ಹೋಗುವಂಥ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಳಲ್ಲ ಅಂತ ನೀವು ತಿಳ್ಕೊಂಡಾಗ ಅಂತಹ ಮಠಗಳಿಗೆ ನೀವು ಇದನ್ನು ಕೊಡೋದ್ರಿಂದ ಅದನ್ನು ಭಕ್ತರು ದಾಸೋಹದ ರೀತಿಯಲ್ಲಿ ಅದನ್ನು ಸ್ವೀಕರಿಸ್ತಾರೆ. ಕೋಟಿ ಕೊಡಬೇಕು, ಲಕ್ಷ ಕೊಡಬೇಕು, ಸಾವಿರ ಕೊಡಬೇಕು ಅಂತ ಏನೂ ಇಲ್ಲ ಇಲ್ಲಿ. ನಿಮ್ಮ ಶಕ್ತಿಯನುಸಾರ ಕೆಲವರಿಗೆ ಎಷ್ಟು ಆಗುತ್ತೆ ಅಷ್ಟು, ಕೆಲವರಿಗೆ ಹಿಡಿಯಷ್ಟು ಅಕ್ಕಿಯನ್ನು ಕೊಡಲಿಕ್ಕೆ ಶಕ್ತಿ ಇರುತ್ತೆ, ಇನ್ನು ಕೆಲವರಿಗೆ ಮೂಟೆಯಷ್ಟು ಅಕ್ಕಿಯನ್ನು ಕೊಡಲಿಕ್ಕೆ ಶಕ್ತಿ ಇರುತ್ತೆ. ಹೀಗೆ ಸ್ನೇಹಿತರೆ, ನಿಮ್ಮ ಶಕ್ತಿಯನುಸಾರದಷ್ಟು ರಾಯರ ಮಠಗಳಿಗೆ ನೀವು ದಾನವನ್ನು ಮಾಡ್ಬೋದು. ಅದನ್ನು ಭಕ್ತರು ಯಾರು ಸ್ವೀಕರಿಸ್ತಾರೆ, ಯಾರು ಅದನ್ನು ದಾಸೋಹದ ರೀತಿಯಲ್ಲಿ ಸ್ವೀಕರಿಸ್ತಾರೆ, ಖಂಡಿತ ಅವರಿಗೆ ಒಳ್ಳೆಯದಾಗುತ್ತೆ. ಹೀಗೆ ನಾವು ರಾಯರ ಮಠಗಳಿಗೆ ನಾವು ಏನು ಕೊಡ್ತೀವಿ, ನೀವು ಒಂದು ಬೊಗಸೆಯಷ್ಟು ನೀವು ಅಕ್ಕಿಯನ್ನು ಕೊಡೋದ್ರಿಂದ ರಾಯರು ನಿಮಗೆ 100 ಬೊಗಸೆಯಷ್ಟು ಅಕ್ಕಿ ದವಸ ಧಾನ್ಯಗಳನ್ನು ನಿಮಗೆ ಕೊಡ್ತಾರೆ. ಇದರ ಅರ್ಥ ಏನಪ್ಪ ಅಂತಂದರೆ, ನಾವು ದಾಸೋಹಕ್ಕೆ ಏನು ಕೊಡ್ತೇವೆ ಅದು ಯಾವತ್ತೂ ಕೂಡ ವ್ಯರ್ಥ ಅನ್ನೋದು ಆಗೋದಿಲ್ಲ. ಅದು ನಮಗೆ ತಕ್ಕ ಫಲ ಅನ್ನೋದು ಕೊಟ್ಟೇ ಕೊಡುತ್ತೆ. ಸಾಕಷ್ಟು ರೀತಿಯ ನಮಗೆ ಲಾಭವನ್ನು ಉಂಟು ಮಾಡೇ ಮಾಡುತ್ತೆ. ರಾಘವೇಂದ್ರ ಸ್ವಾಮಿಗಳ ಅನುಗ್ರಹವನ್ನು ಪಡೆಯೋದಕ್ಕೆ ನಮಗೆ ಸಹಾಯವನ್ನು ಮಾಡೇ ಮಾಡುತ್ತೆ. ಈ ರೀತಿಯಾಗಿ ನೀವು ದಾಸೋಹಕ್ಕೆ ಎಷ್ಟು ಆಗುತ್ತೆ ಅಷ್ಟು ನೀವು ಮಠಗಳಿಗೆ ಕೊಡಬಹುದು. ಕೆಲವರು ಹಣವನ್ನು ಕೂಡ ದಾಸೋಹದ ರೀತಿಯಲ್ಲಿ ಕೊಡ್ತಾರೆ. ಅವರಿಗೆ ರಾಯರು ಮರಳಿ ಖಂಡಿತ ಕೊಟ್ಟೇ ಕೊಡ್ತಾರೆ. ಯಾಕಂತಂದರೆ ಅವರಿಗೆ ಕೊಡುವಂತಹ ಒಂದು ಗುಣ ಅನ್ನೋದು ಇರುತ್ತೆ. ಯಾರಿಗೆ ಸಹಾಯ ಮಾಡುವಂತಹ ಗುಣ, ಕೊಡುವಂತಹ ಗುಣ ಇರುತ್ತದೆ, ಖಂಡಿತ ಅವರಿಗೆ ರಾಯರು ಒಳ್ಳೆಯದನ್ನು ಮಾಡೇ ಮಾಡ್ತಾರೆ. ಹೀಗೆ ಸ್ನೇಹಿತರೆ, ನಾವು ತಿಳಿಸಿದ ರೀತಿಯಲ್ಲಿ ನೀವು ಇದನ್ನು ಮಾಡ್ಕೊಂಬಂದ್ರಿ ಅಂತಂದರೆ ಖಂಡಿತ ಒಂದು rayara anugraha ವನ್ನು ಪಡೀಲಿಕ್ಕೆ ನಿಮಗೆ ಸಹಾಯ ಆಗುತ್ತೆ.
ಹಾಗೆ ಸ್ನೇಹಿತರೆ, ಸಾಕಷ್ಟು ಜನರು ರಾಘವೇಂದ್ರ ಸ್ವಾಮಿಗಳ ಅನುಗ್ರಹವನ್ನು ಮತ್ತಷ್ಟು ತ್ವರಿತವಾಗಿ ಪಡೆಯೋದಕ್ಕೆ ಅಂತ ಹೇಳಿಬಿಟ್ಟು ನಾನಾ ವಿವಿಧ ರೀತಿಗಳಲ್ಲಿ ಒಂದು ವ್ರತಾಚರಣೆಗಳನ್ನು ಕೂಡ ಮಾಡ್ತಾ ಇರ್ತಾರೆ. ಖಂಡಿತ ನೀವು ಅದನ್ನು ಕೂಡ ಮನೆಯಲ್ಲಿ ಪಾಲಿಸಬಹುದು. ಈ ರೀತಿಯಾಗಿ ನೀವು ಭಕ್ತಿಯಿಂದ ಮಾಡುವ ಎಲ್ಲ ರೀತಿಯ ಕೆಲಸ ಕಾರ್ಯಗಳು ಕೂಡ ನಿಮಗೆ ಸಾಕಷ್ಟು ಒಳಿತನ್ನು ಉಂಟು ಮಾಡುತ್ತೆ. ಗುರುರಾಯರ ಒಂದು ಅನುಗ್ರಹವನ್ನು ತ್ವರಿತವಾಗಿ ತೆಗೆದುಕೊಳ್ಳಿಕ್ಕೆ ಒಂದು ಪ್ರೇರಣೆಯನ್ನು ಕೊಡುತ್ತೆ. ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಕೂಡ ನೀವು ಯಾವ ರೀತಿಯಾದಂತಹ ಒಂದು ಸೇವೆಗಳನ್ನು ಮಾಡ್ತಾ ಇದ್ದೀರಿ, ಹಾಗೆ ನೀವು ಯಾವ ಮಠಕ್ಕೆ ಅಥವಾ ಎಲ್ಲಿಗೆ ನೀವು ಒಂದು ದಾಸೋಹಕ್ಕೆ ಏನಾದರೂ ಕೊಟ್ಟಿದ್ದೀರಾ, ನಿಮ್ಮ ಒಂದು ಅಭಿಪ್ರಾಯವನ್ನು ಕೂಡ ನಮ್ಮ ಜೊತೆ ಇಲ್ಲಿ ಹಂಚಿಕೊಳ್ಳಿ. ಹಾಗೆ ನಿಮ್ಮ ಜೀವನದಲ್ಲಿ ಏನೆಲ್ಲ guru raghavendra ಸ್ವಾಮಿಗಳು ಒಂದು ಪವಾಡವನ್ನು ನಡೆಸಿದ್ದಾರೆ ಅದನ್ನು ಕೂಡ ನೀವು ಇಲ್ಲಿ ಕಮೆಂಟ್ ಮಾಡಿ ತಿಳಿಸ್ಬೋದು. ಹಾಗೆ ರಾಯರ ಒಂದು ತ್ವರಿತ ಅನುಗ್ರಹಕ್ಕಾಗಿ ದಾಸೋಹ ನಡೆಯುವ ಮಠಗಳಿಗೆ ನಿಮ್ಮ ಕೈಲಾದಷ್ಟು ಸೇವೆಯನ್ನು ಮಾಡಬಹುದು. ಇದರಿಂದ ನಿಮಗೆ rayara anugraha ತ್ವರಿತ ರೀತಿಯಲ್ಲಿ ಆಗುತ್ತೆ ಮತ್ತು ರಾಯರು ನಿಮ್ಮ ಜೀವನದಲ್ಲಿ ಸಾಕಷ್ಟು ಒಳಿತನ್ನು ಮಾಡ್ತಾರೆ ಅಂತ ಹೇಳಿಬಿಟ್ಟು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀವಿ. ಇದನ್ನು ಪಾಲಿಸಿ, ಖಂಡಿತ rayara anugraha ಅನ್ನೋದು ನಿಮ್ಮ ಜೀವನದಲ್ಲಿ ಸಿಗಲಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಶ್ರೀ ರಾಘವೇಂದ್ರ ನಮಃ. ಧನ್ಯವಾದ.